ಸಹೃದಯ ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಬಸವಣ್ಣನವರು ದೂರದಿಂದಲೇ ಕಲ್ಯಾಣಮ್ಮ ಮತ್ತು ಹರಳಯ್ಯನವರನ್ನ ಕಂಡು ಪತ್ನಿ ಸಮೇತರಾಗಿ ಓಡೋಡಿ ಬಂದು ಎದುರುಗೊಂಡು ಕೈಕಾಲು ಮುಖ ತೊಳೆಯಲು ನೀರಿತ್ತು ಸತ್ಕರಿಸಿ ಒಳಗೆ ಕರ್ಕೊಳ್ತಾರೆ. ಹರಳಯ್ಯನವರು ತಮ್ಮಲ್ಲಿಗೆ ಆಗಮಿಸಿದ ಕಾರಣವನ್ನು ಕೇಳಿದಾಗ ಭಾವಪುನೀತರಾದ ಹರಳಯ್ಯನವರು ತಾವು ತಂದ ಚಮ್ಮಾವುಗೆಗಳನ್ನು ಗುರು ಬಸವಣ್ಣನವರಿಗೆ ತೋರಿಸಿ ಅವನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ಹೇಳಿ ಬಹು ನಮ್ರತೆಯಿಂದ ಬೇಡಿಕೊಳ್ತಾರೆ. ಯಾವಾಗ ಹರಳಯ್ಯನವರು ಆ ಪಾದುಕೆಗಳನ್ನು ಬಸವಣ್ಣನವರಿಗೆ ಕೊಟ್ಟಾಗ ಬಸವಣ್ಣನವರು ಭಾವಪರವಶರಾಗಿ ಅವುಗಳನ್ನು ಮೆಟ್ಟಿಕೊಳ್ಳದೇನೆ ತನ್ನ ಎರಡು ಕೈಗಳಿಂದ ಭಯಭಕ್ತಿಯಿಂದ ಕಣ್ಣಿಗೆ ಒತ್ತುಕೊಂಡು, ಇವು ಸಾಮಾನ್ಯ ಪಾದುಕೆಗಳಲ್ಲ, ಈ ಪಾದುಕೆಗಳನ್ನು ನಾನು ಧರಿಸಲಾರೆ, ಇದಕ್ಕೆ ನನಗೆ ಯೋಗ್ಯತೆ ಇಲ್ಲ, ಈ ಪಾದುಕೆಗಳನ್ನು ಏನಿದ್ರು ಕೂಡಲ ಸಂಗಮ ದೇವ ಮಾತ್ರ ಧರಿಸಬೇಕು ಅಂತ ಹೇಳಿ ಆ ಪಾದುಕೆಗಳನ್ನು ತನ್ನ ತಲೆಯ ಮೇಲಿರಿಸಿಕೊಂಡು ದಂಪತಿಗಳ ಆ ಭಕ್ತಿಯನ್ನ ಅತ್ಯಂತ ಮನಸ್ಫೂರ್ತಿಯಿಂದ ಕೊಂಡಾಡ್ತಾರೆ, ಅವರ ತ್ಯಾಗವನ್ನ ಕೊಂಡಾಡ್ತಾರೆ. ಅಂದಿನಿಂದ ಬಸವಣ್ಣನಿಗೆ ಮಾತ್ರವಲ್ಲದೆ ಇಡೀ ಶರಣ ಸಂಕುಲದ ಪ್ರೀತಿಗೆ ಪಾತ್ರರಾಗುವ ಈ ತ್ಯಾಗಮಯಿ ದಂಪತಿಗಳು ಶರಣಪಥದ ಮುಖ್ಯ ಪಥಿಕರಾಗ್ತಾರೆ. ಆ ಸಂದರ್ಭದ ಹಿನ್ನೆಲೆಯಲ್ಲಿ ಬಸವಣ್ಣನವರು ಈ ವಚನವನ್ನ ಹೇಳ್ತಾರೆ. ನಿಮ್ಮ ಶರಣರ ಚಮ್ಮಾವುಗೆಗೆ ಪೃಥ್ವಿ ಸಮಬಾರದು, ಸರಿಯಲ್ಲ ನೋಡ ಕೂಡಲ ಸಂಗಮ ದೇವ ನಿಮ್ಮ ಶರಣರ ಚಮ್ಮಾವುಗೆಗೆ. ನಿಜವಾದ ಶರಣರ ಪಾದಗಳಷ್ಟೇ ಅಲ್ಲ, ಅವರ ಪಾದರಕ್ಷೆಗಳೂ ಕೂಡ ಪವಿತ್ರವಾದವು. ಹಾಗಾಗಿ ಅವರ ಪಾದುಕೆಗಳು ಭೂಮಿ ತೂಕವನ್ನ ಮೀರಿ ನಿಂತವುಗಳು ಎಂದು ಹೇಳುವ ಮಾತಿನಲ್ಲಿ ಶರಣ ತತ್ವ ನಿಷ್ಠೆ ವ್ಯಕ್ತವಾಗ್ತದೆ. ಒಂದೇ ಮಾತಿನಲ್ಲಿ ನಾವು ಹೇಳಬೇಕು ಅಂತ ಹೇಳಿದ್ರೆ, ಈ ಪಾದುಕೆಗಳೇ ಮುಂದಿನ ಕಲ್ಯಾಣದ ಮಹಾಕ್ರಾಂತಿಗೆ ನಾಂದಿ ಆಗ್ತದೆ. ಇದರ ಮೂಲಕವೇ ಕ್ರಾಂತಿಯ ಕಿಡಿ ಹೊತ್ತುಕೊಂಡು ಮುಂದೊಂದು ದಿನ ಆ ಪ್ರಳಯದ ದಾವಾಗ್ನಿಗೆ ಸಿಲುಕಿ ಎಲ್ಲವೂ ಭಸ್ಮವಾಗ್ತದೆ. ಕಲ್ಯಾಣದ ಆಶಯಗಳೆಲ್ಲವೂ ಕೂಡ ಬೂದಿಯಾಗ್ಬಿಡುತ್ತೆ. ಅದನ್ನು ನಾವೆಲ್ಲರೂ ಕೂಡ ಜ್ಞಾಪಕ ಇಟ್ಕೊಳ್ಬೇಕು. ಯಾವಾಗ ಬಸವಣ್ಣನವರು ಅತಿ ವಿನಯದಿಂದ ಗೌರವ ಭಾವದಿಂದ ಅವುಗಳನ್ನು ಹಿಂದಿರುಗಿಸಿದಾಗ ಖಿನ್ನ ಮನಸ್ಕರಾಗಿ ನೊಂದ ಮನದಿಂದ ಬಾಡಿದ ಮುಖದಿಂದಲೇ Haralayya ದಂಪತಿಗಳು ಮಹಾಮನೆಯಿಂದ ಅಣ್ಣ ಬಸವಣ್ಣನವರ ಆಣತಿಯೊಂದಿಗೆ ಆ ಪಾದುಕೆಗಳನ್ನು ಬಸವಣ್ಣನವರ ಪ್ರತೀಕವಾಗಿ ನಮ್ಮ ದೇವರ ಕೋಣೆಯಲ್ಲೇ ಇಟ್ಟು ನಾವು ಪೂಜೆ ಮಾಡೋಣ ಅಂತ ಹೇಳಿ ನಿಶ್ಚಯಿಸಿ ತಮ್ಮ ಮನೆಯ ಕಡೆ ಹೆಜ್ಜೆ ಹಾಕತೊಡಗ್ತಾರೆ. ಅದೇನು ಅಂತಾರಲ್ಲ ಹಾಗೆ, ಒಂದು ಭಾರವನ್ನ ಇಳಿಸಿಕೊಳ್ಳಲು ಹೋಗಿ ಅದರ 10 ಪಟ್ಟು ಭಾರವನ್ನು ಹೊರೋದು ಅಂದ್ರೆ ಇದೇ ಅಂತ ಅನ್ಸುತ್ತೆ. ಯಾವಾಗಲೂ ಕೂಡ ಹೇಳ್ತಾರೆ ನೋಡಿ, ವಿಧಿ ಮುನಿದರೆ ಅಮೃತವು ವಿಷವಾಗ್ತದೆ ಅಂತ ಹೇಳಿ. ಹಾಗೆ ಇವರ ಬದುಕಿನಲ್ಲಿ ಒಂದು ಅನಿರೀಕ್ಷಿತ ವಿಲಕ್ಷಣ ಘಟನೆ ಈಗ ನಡೆದು ಬಿಡುತ್ತೆ.
ಮಹಾಮನೆಯಲ್ಲಿ ನಡೆದ ಘಟನಾವಳಿಯ ವಿಚಾರದಲ್ಲಿ ಮುಳುಗಿ ದಾರಿಯನ್ನ ಕ್ರಮಿಸ್ತಾ ಇದ್ದಂತಹ ಶರಣ ದಂಪತಿಗಳಿಗೆ ಯಾರೋ ಒಬ್ರು ಗಡುಸಾದ ಹಾಗೂ ದರ್ಪಯುತವಾದ ಒಂದು ಧ್ವನಿಯಲ್ಲಿ ಏಯ್ ನಿಂತ್ಕೊಳ್ಳಿ ಅಂತ ಕೂಗಿ ಕರೆದಾಗ ಇವರು ಒಂದು ಕ್ಷಣ ಗಾಬರಿಯಾಗಿ ತಿರುಗಿ ನೋಡ್ತಾರೆ. ಯಾರಪ್ಪ ಅದು ಅಂತ ಹೇಳಿ. ಅವ್ರು ಯಾರು ಅಲ್ಲ, ಅವರೇ ಮಧುವರಸರು. ಅವರ ಕಣ್ಣು ಮುಂದೆ ಅಹಂಕಾರಭರಿತರಾಗಿ ಕಾಣಿಸ್ಕೊಳ್ತಾರೆ. ಹರಳಯ್ಯನವರ ತಲೆಯ ಮೇಲಿದ್ದಂತಹ ಆ ಪಾದುಕೆಗಳನ್ನ ಕಂಡು ಅದಕ್ಕೆ ಮಾರು ಹೋಗಿ ಮಧುವರಸರು ನನಗೆ ಕೊಡಬೇಕು ಅಂತ ಹೇಳಿ ಕೇಳ್ಕೊಳ್ತಾರೆ. ಹರಳಯ್ಯನವರು ಕೊಡಲು ನಿರಾಕರಣೆ ಮಾಡಿದಾಗ ತಮ್ಮ ಸೇವಕರನ್ನ ಬಿಟ್ಟು ಅದನ್ನ ಕಿತ್ಕೊಳ್ತಾರೆ. ಆಗ ಹರಳಯ್ಯನವರು ಅತಿ ವಿನಮ್ರವಾಗಿ ಬೇಡ್ಕೊಳ್ತಾರೆ, ನಾನು ಇದೇ ರೀತಿಯ ಮತ್ತೊಂದು ಜೊತೆ ಪಾದುಕೆಗಳನ್ನು ನಿಮಗೆ ಮಾಡಿಕೊಡ್ತೇನೆ, ದಮ್ಮಯ್ಯ ನಿಮ್ಮಾಣೆ ಇದು ಬೇಡ ಅಂತ ಎಷ್ಟೇ ಪರಿಪರಿಯಾಗಿ ಬೇಡ್ಕೊಂಡ್ರೂ ಕೂಡ ಮಧುವರಸರು ಅಹಂಕಾರದಿಂದ ದರ್ಪದಿಂದ ಆ ಪಾದುಕೆಗಳನ್ನು ಕಿತ್ಕೊಂಡು ಅದರೊಳಗಡೆ ತಮ್ಮ ಪಾದವನ್ನು ಇಡ್ತಾರೆ. ಒಂದು ಕ್ಷಣ ಆ ಪಾದವನ್ನು ಇಟ್ಟ ತಕ್ಷಣವೇ ಕಾಲಿನಿಂದ ಆರಂಭವಾಗಿ ಇಡೀ ದೇಹವೇ ಭಯಂಕರವಾಗಿ ಉರಿಯಲಾರಂಭಿಸುತ್ತೆ. ಹರಳಯ್ಯನವರ ಮಾತಿಗೆ ಬೆಲೆ ಕೊಡದೆ, ಶರಣರ ಮಹಿಮೆಯನ್ನೂ ಅರಿಯದೆ ಅವರನ್ನು ತಿರಸ್ಕರಿಸಿ ತಾನು ಮಾಡಿದ ಅಪರಾಧಕ್ಕಾಗಿ ಮಧುವರಸರಿಗೆ ದಿಕ್ಕೇ ತೋಚದಂತಾಗ್ತದೆ. ಮೈ ಉರಿ ಕ್ಷಣ ಕ್ಷಣಕ್ಕೂ ದಿನ ದಿನಕ್ಕೂ ಹೆಚ್ಚಾಗ್ತಲೇ ಹೋಗ್ತದೆ. ಯಾರ ಸಲಹೆ ಸೂಚನೆಗಳಾಗ್ಲಿ, ಯಾವ ಪಂಡಿತರ ವೈದ್ಯರ ಔಷಧೋಪಚಾರವಾಗಲಿ ಮಧುವರಸರ ಶರೀರ ತಾಪಕ್ಕೆ ಶಾಂತಿಯನ್ನೀಯಲಿಲ್ಲ. ವೈದ್ಯರ ಉಪಚಾರವನ್ನೆಲ್ಲ ಹೊಳೆನಲ್ಲಿ ಹುಣಸೆ ಹಣ್ಣು ತೊಳೆದಂಗಾಗ್ತದೆ, ಯಾವುದೂ ಪ್ರಯೋಜನಕ್ಕೆ ಬರಲಿಲ್ಲ. ಕೊನೆಗೆ ಅದ್ಯಾವ ಪುಣ್ಯಾತ್ಮ ಸಲಹೆ ಕೊಟ್ಟನೋ ಗೊತ್ತಿಲ್ಲ, ಹರಳಯ್ಯನವರ ಮನೆಯ ಚರ್ಮ ಹದ ಮಾಡುತ್ತಿದ್ದ ಕರಿಬಾನಿಯ ನೀರನ್ನ ಚಿಮುಕಿಸಿದ್ರೆ ಆ ಮೈ ಉರಿ ಪ್ರಶಾಂತಗೊಳ್ತದೆ ಅಂತ ಒಂದು ಸಲಹೆ ಕೊಟ್ಟರಂತೆ. ಹಾಗೆ ಮಾಡಿದಾಗ ಮಧುವರಸರ ಮೈತಾಪ ತಣ್ಣಗಾಗಿ ಅದೊಂದು ಯಥಾಸ್ಥಿತಿಗೆ ಮರಳುತ್ತು ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಕಥೆಯೂ ಕೂಡ ಜನಜನಿತವಾಗಿದೆ. ಮಧುವರಸರಿಗೆ ವೈದ್ಯವನ್ನ ಮಾಡಿದಂತಹ ಆ ವೈದ್ಯರು ಅವರ ಮಗಳಾದ ಲಾವಣ್ಯಳಿಗೆ ಪ್ರತಿ ಗಂಟೆಗೊಮ್ಮೆ ತಣ್ಣನೆಯ ನೀರನ್ನ ಮೈ ಮೇಲೆ ಹಾಕಬೇಕು ಅಂತ ಸಲಹೆ ಕೊಟ್ಟಿದ್ರಂತೆ. ಅದರಂತೆ ಅವರ ಮಗಳು ಊರ ಹೊರಗಿನ ಬಾವಿಯಿಂದ ನೀರು ತಂದು ತಂದೆಯ ಹಾರೈಕೆ ಮಾಡ್ತಾ ಇದ್ಲು. ಹೀಗಿರ್ಬೇಕಾದ್ರೆ ಒಮ್ಮೆ ಏನಾಯ್ತಪ್ಪ ಅಂತ ಹೇಳಿದ್ರೆ, ಹೀಗೆ ಆ ಕ್ರಿಯೆಯನ್ನ ಆ ಕಾರ್ಯವನ್ನ ಮಾಡ್ತಾ ಇರಬೇಕಾದ್ರೆ ದಾರಿಯಲ್ಲಿ ದೊಂಬರಾಟ ನಡೀತಾ ಇರುತ್ತೆ. ಅದನ್ನ ನೋಡುತ್ತಲೇ ಮೈ ಮರೆತಂತಹ ಮಧುವರಸರ ಮಗಳು ತಾನು ತರಬೇಕಾಗಿದ್ದಂತಹ ನೀರಿನ ಬಾವಿ ತುಂಬಾ ದೂರವಿದ್ದುದರಿಂದ ಅಲ್ಲಿಗೆ ಹೋಗಿ ತರುವ ತನಕ ತಡವಾಗಬಹುದು, ಇದರಿಂದ ನಮ್ಮ ತಂದೆಯವರು ಕೋಪ ಮಾಡ್ಕೊಳ್ಬಹುದು ಅಂತ ಭಾವಿಸಿ ಏನು ಮಾಡಬಹುದು ಅಂತ ಆಲೋಚನೆ ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿಯೇ ಪಕ್ಕದಲ್ಲಿಯೇ ನೀರು ತುಂಬಿದಂತಹ ಒಂದು ದೋಣಿ ಕಲ್ಲನ್ನ ಆಕೆ ನೋಡ್ತಾಳೆ. ಏನೋ ಯೋಚನೆ ಮಾಡ್ದೇನೆ ಅಲ್ಲಿರ್ತಕ್ಕಂತಹ ನೀರನ್ನ ತುಂಬಿಕೊಂಡು ತನ್ನ ಮನೆಗೆ ಹೋಗಿ ತನ್ನ ತಂದೆಯ ಮೇಲೆ ಸುರಿದ ಕ್ಷಣಾರ್ಧದಲ್ಲಿ ಆ ದೇಹದ ಉರಿ ಮಾಯ ಆಗ್ಬಿಡುತ್ತೆ.
ಅಪ್ಪನಿಗೆ ಆಶ್ಚರ್ಯವೋ ಆಶ್ಚರ್ಯ. ಈ ಉಪ್ಪು ಮಿಶ್ರಿತ ನೀರನ್ನು ನೀನು ಎಲ್ಲಿಂದ ತಗೊಂಬಂದೆ ಅಂತ ಕೇಳಿದಾಗ ಒಂದು ಕ್ಷಣ ಭಯಭೀತಳಾಗ್ತಾಳೆ. ಆಗ ತಂದೆ ಹೇಳ್ತಾನೆ, ನನಗೆ ಉರಿಯೂತ ನಿಂತಿದೆ, ದಯವಿಟ್ಟು ಹೇಳು ನೀನು ಎಲ್ಲಿಂದ ತಂದೆ ಅಂತ ಕೇಳಿದಾಗ ಆ ಜಾಗವನ್ನ ಅಪ್ಪನಿಗೆ ತೋರಿಸಿದಾಗ ಅದು ಹರಳಯ್ಯನವರ ಚರ್ಮ ಹದ ಮಾಡುವ ಕರಿಬಾನಿಯ ನೀರಾಗಿರುತ್ತೆ. ಒಟ್ಟಾರೆ ಈ ಕತೆ ಯಾವುದಾದರೂ ಆಗಿರಲಿ, ಇದರಿಂದ ಮಧುವರಸರಿಗೆ ತಾವು ಮಾಡಿದಂತಹ ತಪ್ಪಿನ ಅರಿವಾಗುತ್ತದೆ. ಶರಣರ ಜೀವನದ ಹಿರಿಮೆ ಮತ್ತು ಅವರ ಮಹಿಮೆಯಿಂದ ಅವರಿಗೆ ಜ್ಞಾನೋದಯವಾಗುತ್ತೆ. ಅವರು ಹರಳಯ್ಯನವರಲ್ಲಿ ಕ್ಷಮೆ ಕೇಳಿ ಅವರ ಶಿಷ್ಯರಾಗ್ತಾರೆ, ಶಿವಭಕ್ತರಾಗ್ತಾರೆ, ಗುರು ಕರುಣೆಯಿಂದ ಲಿಂಗಧಾರಿಗಳಾಗ್ತಾರೆ. ಅಷ್ಟೇ ಅಲ್ಲ, ಇವರಿಬ್ಬರ ಸ್ನೇಹ ಸಂಬಂಧ ಇನ್ನೂ ತುಂಬ ದೂರ ಹೋಗುತ್ತೆ. ಶರಣ ಧರ್ಮವನ್ನ ಅಂಗೀಕರಿಸಿದ ಅವರು ತಮ್ಮ ಮುದ್ದು ಮಗಳು ಲಾವಣ್ಯವತಿಯನ್ನ ಹರಳಯ್ಯನವರ ಪುತ್ರ ಶೀಲವಂತನಿಗೆ ಮದುವೆ ಮಾಡಿಕೊಡುವ ಮಟ್ಟಕ್ಕೆ ಮುಂದಾಗ್ತಾರೆ. ಶರಣರ ಮಗಳನ್ನ ಶರಣರ ಮಗನಿಗೆ ಕೊಡ್ತಕ್ಕಂಥ ಇದರಲ್ಲಿ ಯಾವ ತಪ್ಪು ಕೂಡ ಇಲ್ಲ ಅಂತ ಹೇಳಿ ಅನುಭವ ಮಂಟಪದಲ್ಲಿ ಒಪ್ಪಿಗೆಯೂ ಸಿಕ್ಕಿಬಿಡುತ್ತೆ. ಆದರೆ ಲೋಕದ ಕಣ್ಣಿಗೆ ಇದು ಸಮಾಜ ವಿರೋಧಿ ಕಾರ್ಯವಾಗಿರುತ್ತೆ. ಜನ ಮರಳೋ ಜಾತ್ರೆ ಮರಳೋ ಅನ್ನುವಂತೆ ಈ ಮದುವೆ ಸಂಪ್ರದಾಯಕ್ಕೆ ಕೊಡಲಿ ಏಟನ್ನ ಕೊಟ್ಟಿರುತ್ತೆ. ಸಹಜವಾಗಿ ಜನಸಾಮಾನ್ಯರನ್ನು ರೊಚ್ಚಿಗೇಳುವಂತೆ ಪಟ್ಟಭದ್ರ ಹಿತಾಸಕ್ತಿಗಳು ಕುಮ್ಮಕ್ಕನ್ನ ನೀಡ್ತವೆ. ಜಾತಿ ಕೆಟ್ಟು ಹೋಯಿತು ಅಂತ ಅವರು ಗುಲ್ಲೆಬ್ಬಿಸ್ತಾರೆ, ಧರ್ಮ ಹಾಳಾಯಿತು ಅಂತ ಬೊಬ್ಬೆ ಹೊಡಿತಾರೆ, ಕೆಳ ಜಾತಿಗಳಿಗೆ ಸೊಕ್ಕು ಹೆಚ್ಚಾಯಿತು ಅಂತೇಳಿ ಮಾತುಗಳನ್ನು ಆಡ್ಕೊಳ್ತಾರೆ. ಸಹಜವಾಗಿ ಮೇಲ್ಜಾತಿಯ ಅಥವಾ ಸವರ್ಣೀಯರು ದೊರೆಗೆ ದೂರನ್ನು ಕೊಡ್ತಾರೆ. ದೊರೆಗೆ ಇನ್ನೇನು ಬೇಕು? ವರ್ಣ ಸಂಕರ ಮಾಡಿದವರಿಗೆ ಕೂಡಲೇ ಎಳೆ ಹೊಟ್ಟೆಯ ಶಿಕ್ಷೆಯನ್ನ ವಿಧಿಸಿ ಎನ್ನುವ ಆಜ್ಞೆಯನ್ನು ಹೊರಡಿಸ್ಬಿಡ್ತಾರೆ. ಹರಳಯ್ಯ ಮಧುವರಸರ ಕಣ್ಣನ್ನ ಕೀಳಿಸಿ ಆನೆಯ ಕಾಲಿಗೆ ಕಟ್ಟಿ ಕಲ್ಯಾಣದ ತುಂಬೆಲ್ಲ ಎಳೆದಾಡಿಸಿ ಅತ್ಯಂತ ಹೀನಾಯವಾಗಿ ಕೊಲ್ತಾರೆ. ಶರಣರ ಜಂಗಾಬಲವೇ ಉಡುಗೋಗುವಂತೆ ಮಾಡುವಂತಹ ಕಾಯಕದಲ್ಲಿ ಕೊಂಡಿ ಮಂಚಣ್ಣಗಳು ಅತ್ಯದ್ಭುತವಾಗಿ ವ್ಯವಸ್ಥಿತವಾಗಿ ಪಿತೂರಿ ಮಾಡ್ತಾರೆ. ಹರಳಯ್ಯ ಮಧುವರಸಯ್ಯರು ಈ ಒಂದು ಘಟನೆಯಲ್ಲಿ ತಮ್ಮ ಆತ್ಮಾರ್ಪಣೆಯನ್ನು ಗೈತಾರೆ. ಇದರಿಂದ ಕಲ್ಯಾಣದಲ್ಲಿ ಮಹಾಕ್ರಾಂತಿ ಆಗ್ತದೆ. ಸಿಕ್ಕ ಸಿಕ್ಕಲ್ಲಿ ಶರಣರ ಕಗ್ಗೊಲೆ ನಡೆಯುತ್ತೆ. ಶರಣ ತತ್ವ ಉಳಿಸಿ ಪ್ರಸಾರವನ್ನ ಕೈಗೊಳ್ಳಲು ಅಸಂಖ್ಯಾತ ಶರಣ ಶರಣೆಯರು ಕಲ್ಯಾಣವನ್ನು ಬಿಟ್ಟು ಹೋಗುವಂಥ ಪ್ರಸಂಗ ಉಂಟಾಗುತ್ತೆ. ಆದರೂ ಕೂಡ ಹಲವಾರು ಶರಣರನ್ನ ಅರಸನ ಸೈನಿಕರು, ಸಂಪ್ರದಾಯವಾದಿಗಳು, ಜಾತಿವಾದಿಗಳು ಹಿಡಿದು ಹಿಡಿದು ಕೊಲ್ಲುವ ಕಾಯಕವನ್ನು ಮುಂದುವರಿಸ್ತಲೇ ಇರ್ತಾರೆ. ಕ್ರಾಂತಿಯು ಉತ್ತುಂಗಕ್ಕೇರಿದಾಗ ಇಡೀ ಕಲ್ಯಾಣವು ಗೊಂದಲದ ಗೂಡಾಗ್ತದೆ. ಅರಾಜಕತೆ, ಅಟ್ಟಹಾಸದ ಜ್ವಾಲೆ ಆಗಸದೆತ್ತರಕ್ಕೆ ಚಿಮ್ಮುತ್ತದೆ. ಮಹಾಕ್ರಾಂತಿಯ ಉತ್ತುಂಗದ ಪರಿಣಾಮವೆನ್ನುವಂತೆ ಬಿಜ್ಜಳನ ಕಗ್ಗೊಲೆಯೂ ನಡೆದು ಹೋಗ್ತದೆ. ಕಲ್ಯಾಣದ ಕ್ರಾಂತಿಗೆ ಮೂಲ ಕಾರಣವೆಂದರೆ ಕಲ್ಯಾಣಮ್ಮ ಮತ್ತು ಹರಳಯ್ಯನವರ ತೊಡೆಯ ಚರ್ಮದಿಂದ ತಯಾರಿಸಿದ ಈ ಪವಿತ್ರ ಪಾದುಕೆಗಳೇ, ಚಮ್ಮಾಳಿಗೆಗಳೇ ಅಂತ ಹೇಳ್ಬೋದು.
ಇವತ್ತಿನ ಗುಲ್ಬರ್ಗ ಜಿಲ್ಲೆಯ ಸೇಡಂ ತಾಲೂಕಿನಲ್ಲಿ ಬಿಜ್ಜನಹಳ್ಳಿ ಅನ್ನುವ ಒಂದು ಗ್ರಾಮದಲ್ಲಿ ಈ ಪಾದರಕ್ಷೆಗಳನ್ನು Samagara Haralayya ದಂಪತಿಗಳು ತಯಾರಿಸಿದ ಈ ಪವಿತ್ರ ಪಾದರಕ್ಷೆಗಳೆಂದೇ ಅತ್ಯಂತ ಭಯಭಕ್ತಿಯಿಂದ ಇಂದಿಗೂ ಕೂಡ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹರಳಯ್ಯನವರ ಹೆಸರಿನಿಂದ ವರ್ಷಕ್ಕೊಮ್ಮೆ ಅಲ್ಲಿ ದಾಸೋಹ ಪೂಜೆ ಎಲ್ಲವೂ ಕೂಡ ನಡೀತಾ ಇದೆ. ಬಿಜ್ಜನಹಳ್ಳಿಯ ಈ ಚಮ್ಮಾಳಿಗೆಗಳು ಹರಳಯ್ಯನವರ ತೊಡೆಯ ಚರ್ಮದಿಂದಲೇ ತಯಾರಿಸಿದ್ದು ಆ ಪಾದರಕ್ಷೆಗಳು ಅಂತ ಹೇಳಿ ಸಂಶೋಧಕರು ಕೂಡ ಇದನ್ನು ಗುರುತಿಸಿದ್ದಾರೆ. ಇಂತಹ ಮಹಾನುಭಾವ ದಂಪತಿಗಳ ಒಂದಾದರೂ ವಚನಗಳು ಸಿಗಲಿಲ್ಲವಲ್ಲ ಅನ್ನೋದೇ ನೋವಿನ ಸಂಗತಿ. ಜನಪದ ಕಾವ್ಯಗಳಲ್ಲಿ ಮಾತ್ರ ಇವರ ಒಂದು ಕತೆ ಬಹಳ ವಿಪುಲವಾಗಿ ಅನಾವರಣಗೊಂಡಿದೆ. ನಮ್ಮ ಕನ್ನಡ ಮಣ್ಣಿನಲ್ಲಿ ಇಂಥವರು ಬಾಳಿ ಹೋಗಿದ್ದಾರಲ್ಲ ಅನ್ನೋದೇ ಒಂದು ನಮಗೆಲ್ಲರಿಗೂ ಹೆಮ್ಮೆಯ ಸಂಗತಿ. ಧನ್ಯವಾದಗಳು ಶರಣರೇ. ಮತ್ತೊಬ್ಬರು ಮಹಾಘನ ಶರಣರ ವಿಚಾರಧಾರೆಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನಮ್ಮ ಸಿಂಗಪುರ ಕನ್ನಡ ಯೂಟ್ಯೂಬ್ ಚಾನಲ್ನ ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಚಾರಧಾರೆಗಳನ್ನು ನಿಮ್ಮ ಮಕ್ಕಳನ್ನು ಕೂರಿಸಿ ಅವರಿಗೆ ಈ ಶರಣರ ಕಥೆಗಳನ್ನು ಹೇಳಿ. ಇವತ್ತಿನ ತರುಣ ಪೀಳಿಗೆ ಅಡ್ಡದಾರಿಯನ್ನು ಹಿಡಿತಾ ಇದೆ, ಮೌಲ್ಯಗಳನ್ನು ಕಳ್ಕೊಳ್ತಾ ಇದ್ದಾರೆ. ಅಂಥವರಿಗೆ Vachana Sahitya ನಿಜವಾಗಲೂ ಕೂಡ ಸಂಜೀವಿನಿ ಅಂತ ತಿಳ್ಕೊಳ್ಬೇಕು. ಆದ್ದರಿಂದ ಇದನ್ನು ಕಡೆಗಣಿಸದೆ ನಿಮ್ಮ ಮಕ್ಕಳನ್ನು ಕೂರಿಸಿ ಅದನ್ನು ನೋಡಿಸಿ ಕೇಳಿಸಿ ಅಂತ ಹೇಳ್ತಾ ಮತ್ತೊಂದು ಘನಶರಣರ ವಿಚಾರಧಾರೆಯನ್ನು ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. Thank you.